ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಂದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಯೋಗದಿಂದ ರೋಗಮುಕ್ತ, ಯೋಗದಿಂದ ಆಯುಷ್ಯ ವೃದ್ಧಿಯಾಗಲು ಸಾಧ್ಯವಾಗುತ್ತದೆ ಎಂದು ರಾಯಲ್ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಆರ್ ಎಂ ಡಾಂಗಿ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ರಾಯಲ್ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಯೋಗ ಬಂದವರಿಗೆ ರೋಗವಿಲ್ಲ, ಯೋಗದಿಂದ ನಮ್ಮ ಆರೋಗ್ಯ ಮತ್ತು ಆಯುಷ್ಯವೂ ಕೂಡ ವೃದ್ಧಿಯಾಗುತ್ತದೆ. ಪ್ರತಿ ವರ್ಷಕ್ಕಿಂತಲೂ ಈ ವರ್ಷವೂ ಶಾಸಕ ಲಕ್ಷ್ಮಣ ಸವದಿಯವರ ನೇತೃತ್ವದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯು ಅದ್ದೂರಿಯಾಗಿ ಆಚರಿಸಲಾಯಿತು. ಯೋಗದಲ್ಲಿ ಭಾಗವಹಿಸಿದ ಆರು ಸಾವಿರಕ್ಕೂ ಹೆಚ್ಚು ಜನರಿಗೆ ಶಾಸಕ ಲಕ್ಷ್ಮಣ ಸವದಿ ಅವರಿಂದ ದಾವಣಗೆರೆಯ ನಾನಾ ಬಗೆಯ ಉಪಹಾರದ ವ್ಯವಸ್ಥೆಯೂ ಕೂಡ ಮಾಡಿದರು. ವೇದಿಕೆಯಲ್ಲಿ ನನಗೂ ಕೂಡ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು. ಶಾಸಕ ಲಕ್ಷ್ಮಣ ಸವದಿಯವರು ರಾಜಕೀಯವಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು.
ಎರಡು ಕಾಲು ಮೊಣಕಾಲು ಮುಚ್ಚೋಳಿ ninety Only ninety degree. Ninety degree next.
ಇವತ್ತು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗದ ಎಲ್ಲರಿಗೂ ಹಾರ್ದಿಕ ಶುಭಾಶಯ ಹೇಳುತ್ತಾ, ಶ್ರೀಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದ ಲಕ್ಷ್ಮಣ ಸವದಿಯವರು ಹಾಗೂ ನಮ್ಮ ಆಡಳಿತ ಮಂಡಳಿಯ ಅಥಣಿ ತಾಲೂಕು ಆಡಳಿತ ಮಂಡಳಿ ಹಾಗೂ ಸಾರ್ವಜನಿಕ ಸಾರ್ವಜನಿಕರು ವತಿಯಿಂದ ಎಸ್ ಎಂ ಎಸ್ ಕಾಲೇಜ್ ಗ್ರೌಂಡಲ್ಲಿ ಬಹಳ ಒಳ್ಳೆಯ ರೀತಿಯಿಂದ ಯೋಗ ಶಿಬಿರನ್ನು ಆಚರಿಸಲಾಯಿತು. ಅದೇ ಥರ ನಮ್ಮ ಜನಪ್ರಿಯ ಶಾಸಕರಾದ ಆ, ದಾವಣಗೆರೆಯಿಂದ ವಿಶೇಷವಾಗಿ ಬೆಣ್ಣೆ ದೋಸೆ ಉಪಹಾರ ವ್ಯವಸ್ಥೆಯನ್ನು ನಾಲ್ಕು ಸಾವಿರ ಮಕ್ಕಳು ಹಾಗೂ ಸಾರ್ವಜನಿಕರು ಎರಡು ಸಾವಿರ ಆರು ಸಾವಿರ ಉಪಹಾರ ವ್ಯವಸ್ಥೆಯನ್ನು ನಮ್ಮ ಸಾ ಸಾರ ನಮ್ಮ ಉಪಹಾರ ವ್ಯವಸ್ಥೆಯನ್ನು ನಮ್ಮ ಸ ಜನಪ್ರಿಯ ಶಾಸಕರನ್ನು ಮಾಡಿದ್ ಮಾಡಿದರು. ಏನು ಈ ಯೋಗದ ಕಾರ್ಯಕ್ರಮ ಆಗಲಿ, ನಮ್ಮ ಉಪಹಾರದ ವ್ಯವಸ್ಥೆಯನ್ನು ನಮ್ಮ ಶಾಸಕರು ಮಾಡಿದ್ದ ಅವರಿಗೆ ತುಂಬ ಧನ್ಯವಾದ ಹೇಳುತ್ತಾ, ಅವರಿಗೆ ಇವೆಲ್ಲ ಕಾರ್ಯಕ್ರಮದ ವಿಶೇಷವಾಗಿ ಆ, ಇವೆಲ್ಲ ಕಾರ್ಯಕ್ರಮ ಕಾರ್ಯಕ್ರಮ ವಿಶೇಷವಾಗಿ ಅವರಿಗೆ ಸಲ್ಲುತ್ತದೆ. ಈಗ ನನ್ನ ಸಮಾಜ ಸೇವೆಯನ್ನು ನೋಡಿ ಅವರು ನಮಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಇವತ್ತು ಮಾನ್ಯ ಶ್ರೀ ಶಾಸಕರ ವತಿಯಿಂದ ನನಗೆ ಕೊಡಲಾಯಿತು. ಅವರಿಗೆ ತುಂಬ ಹೃದಯ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಶಾಸಕರು ಹೇಳುತ್ತಾ, ಇದು ನಮ್ಮ ಶಾಸಕರು, ಜನಪ್ರಿಯ ಶಾಸಕರು, ದೇವರು ಅವರಿಗೆ ಆ, ರಾಜಕಾರಣಿಯಾಗಲಿ, ಆರೋಗ್ಯದಾಗಲಿ, ರಾಜಕಾರಣಿ ಒ- ಒಳ್ಳೆಯ ರಾಜಕಾರಣ ರಾಜಕಾರಣಿಯಲ್ಲಿ ಒಳ್ಳೆಯ ಉನ್ನತ ಮಟ್ಟವನ್ನು ಬ- ಉನ್ನತ ಮಟ್ಟದಲ್ಲಿ ಬೆಳೀಲಿ. ಅವು ಅವ್ರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ. ಇದೇ ರೀತಿ ಬಹಳ ಇನ್ನೂ ಹೆಚ್ಚಿನ ಉನ್ನತ ಮಟ್ಟದಲ್ಲಿ ನಮ್ಮ ಶಾಸಕರಿಗೆ ಬೆಳೆಯಬೇಕು ನನ್ನ ಒಂದು ಬಹಳ ದೊಡ್ಡ ಆಸೆ ಇದೆ. ಅವ್ರಿಗೆ ದೇವರು ಇನ್ನೂ ಒಳ್ಳೆಯ ರೀತಿಯಿಂದ ಆ, ಶಾಸಕರು ಬೆಳಿ ಬೆಳಿಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ಶಾಲೆಯಲ್ಲಿ ಯೋಗ ಶಿಬಿರವನ್ನು ಯೋಗ ಶಿ- ಶಿಬಿರವನ್ನು ಆಚರಿಸಲಾಯಿತು. ನಮ್ಮ ಶಾಲೆಯ ಮಕ್ಕಳು ಮಕ್ಕಳು ಶಾಲೆಯ ಮಕ್ಕಳು, ನಮ್ಮ ಶಿಕ್ಷಕರು ಬಹಳ ಒಳ್ಳೆಯ ರೀತಿಯಿಂದ ಯೋಗ ಶಿಬಿರವನ್ನು ನಮ್ಮ ಶಾಲೆಯಲ್ಲಿ ಆಚರಿಸಲಾಯಿತು. ಅವರಿಗೂ ನಮ್ಮ ನಮ್ಮ ಶಾಲೆಯ ಮಕ್ಕಳಿಗೆ ಹಾಗೂ ನಮ್ಮ ಶಿಕ್ಷಕರಿಗೆ ತುಂಬ ಧನ್ಯವಾದಗಳು ಹೇಳುತ್ತಾ.
ಶಿಕ್ಷಣ ಸಂಸ್ಥೆ ಹೈಸ್ಕೂಲ್ ವಿಭಾಗದ ಮುಖ್ಯ ಗುರುಗಳಾದ ಸುರೇಶ್ ಬುರ್ಲಿ ಮಾತನಾಡಿ, ನಮ್ಮ ಶಾಲೆಯ ಅಧ್ಯಕ್ಷರಾದ ಆರ್ ಎಂ ಡಾಂಗೆ ಸರ್ ಅವರ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು. ಶಾಸಕ ಲಕ್ಷ್ಮಣ ಸವದಿಯವರ ಅಧ್ಯಕ್ಷತೆ ಹಾಗೂ ತಾಲೂಕು ಆಡಳಿತ ಮತ್ತು ಪತಂಜಲಿ ಯೋಗ ಸಮಿತಿಯಿಂದ ಆಯೋಜಿಸಿದ ಯೋಗ ದಿನಾಚರಣೆಯ ವೇದಿಕೆಯಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಿಗೆ ಸಮಾಜ ಸೇವಾ ಪ್ರಶಸ್ತಿ ನೀಡಿದ್ದು ಸಂಸ್ಥೆಗೆ ಹಾಗೂ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಹನ್ನೊಂದನೆಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ರಾಯಲ್ ಆಂಗ್ಲ ಮಾಧ್ಯಮ ಶಾಲೆ ಅಥಣಿಯಲ್ಲಿ ವೈಭವಯುತವಾಗಿ ಇವತ್ತಿನ ದಿವಸ ನಾವು ಹನ್ನೊಂದನೇ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದಂಥ ಶ್ರೀಯುತ ಆರ್ ಎಂ ಡಾಂಗೆ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಶಿಕ್ಷಕರು ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳೊಂದಿಗೆ ಯೋಗ ದಿನವನ್ನು ಮಾಡಿದ್ವಿ. ಅದೇ ರೀತಿಯಾಗಿ ತಾಲೂಕಾ ಆಡಳಿತ ಹಾಗೂ ಪತಂಜಲಿ ಯೋಗ ಸಮಿತಿಯ ಸಹಯೋಗದಲ್ಲಿ ನೆರವೇರಿದಂತಹ ಸನ್ಮಾನ್ಯ ಶ್ರೀ ಆ, ಅಥಣಿಯ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಅವರ ಒಂದು ನೇತೃತ್ವದಲ್ಲಿ ಎಸ್ ಎಂ ಎಸ್ ಗ್ರೌಂಡ್ನಲ್ಲಿ ನಡೆದಂತಹ ತಾಲೂಕಾ ಆಡಳಿತ ಸಹಯೋಗದಲ್ಲಿ ಆ, ದೊಡ್ಡ ಪ್ರಮಾಣ ಮಟ್ಟದ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಕೂಡ ಅಲ್ಲಿ ಆಚರಿಸಲಾಯಿತು. ನಮ್ಮ ಶಾಲೆಯ ಹತ್ತು ಶಿಕ್ಷಕರು ಹಾಗೂ ಸುಮಾರು ನಮ್ಮ ಶಾಲೆಯ ಕಡೆಯಿಂದ ನೂರ ಐವತ್ತು ವಿದ್ಯಾರ್ಥಿಗಳು ಕೂಡ ಆ ಆ ಯೋಗದ ಒಂದು ಆ, ಕಾರ್ಯಕ್ರಮದಲ್ಲಿಯೂ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಯಾವತ್ತಿಗೂ ಸಮಾಜ ಕಾರ್ಯಗಳಲ್ಲಿ ನಿರತರಾಗಿರುವಂಥ ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದಂಥ ಆರ್ ಎಂ ಡಾಂಗೆ ಸರ್ ಅವರಿಗೆ ಈ ಸಂದರ್ಭದಲ್ಲಿ ಅಲ್ಲಿ ಸಮಾಜ ಸೇವಾ ಪ್ರಶಸ್ತಿಯನ್ನ, ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಿ ಆ, ಲಕ್ಷ್ಮಣ್ ಸವದಿ ಅವರು ಗೌರವಿಸಿದರು. ಅವರ ಒಂದು ಸಮಾಜ ಸೇವೆಗೆ ನಮ್ಮ ಅಧ್ಯಕ್ಷರಿಗೆ ಸಂದಂಥ ಗೌರವ ಆಗಿದೆ. ಇದೆಲ್ಲ ಕೂಡ ನಮ್ಮ ಅಥಣಿ ಪಟ್ಟಣಕ್ಕೆ, ನಮ್ಮ ರಾಯಲ್ ಶಿಕ್ಷಣ ಸಂಸ್ಥೆಗೆ ಒಂದು ಹೆಮ್ಮೆಯ ಕೊಡುಗೆ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳು ಬರೀ ಯೋಗದ ದಿನ ಮಾತ್ರ ಯೋಗ ಮಾಡದೆ ಪ್ರತಿದಿನವೂ ಯೋಗವನ್ನು ಮಾಡುತ್ತಾ ತಮ್ಮ ಯೋಗದ ನಡೆ ಆ, ಆರೋಗ್ಯದ ಕಡೆಗೆ ಎಂಬ ಮಾತನ್ನು ನಾನಿಲ್ಲಿ ವಿದ್ಯಾರ್ಥಿಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಮಾತೆಯರಾದ Shrimati Asiya Patel ಮಾತನಾಡಿ, ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಿಮಿತ್ತವಾಗಿ ವಿದ್ಯಾರ್ಥಿಗಳಿಗೆ ಹಲವು ಬಗೆಯ ಯೋಗಾಸನಗಳನ್ನು ತಿಳಿಸಿಕೊಡಲಾಯಿತು. ಯೋಗ ಬಲ್ಲವರಿಗೆ ರೋಗವಿಲ್ಲ, ಯೋಗದಿಂದ ಕಾಯಿಲೆಗಳಿಗೆ ಮುಕ್ತಿ, ಎಲ್ಲರೂ ಯೋಗಕ್ಕೆ ಹೆಚ್ಚಿನ ಒತ್ತು ನೀಡೋಣ ಎಂದು ಕರೆ ನೀಡಿದರು.
eleventh International Yoga Day theme One Earth, One Health was celebrated in our Royal India English Medium School, Athani. Our staff and student participated energetically in this event. Yoga helps in practicing tranquilly and improving our health in, in the society. Thank you.
ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರಾದ ಆರ್ ಎಂ ಡಾಂಗೆ, ಮಾರ್ಗದರ್ಶಕರಾದ ಜಹಾಂಗೀರ್ ಸರ್ ಹಾಗೂ ಶಾಲೆಯ ಆಡಳಿತಾಧಿಕಾರಿಗಳಾದ ಎಚ್ ಮುಲ್ಲಾ, ಶ್ರೀಮತಿ ಜಯಶ್ರೀ ನಿಕ್ಕಮ್ಮ, ಶ್ರೀಮತಿ ಶಶಿಕಲಾ ಪಾರಶೆಟ್ಟಿ, ಅಂಜನಾ ನಾದ್ರಿ, ಅಜಿತ್ ದೇವ್ಕರ್, ಪ್ರಶಾಂತ್ ಸಾಸನಿಕ್, ಶ್ರೀಮತಿ ಕಾವೇರಿ ದ್ಯಾಮಣ್ಣವರ್, ಶ್ರೀಮತಿ ಸಾವಿತ್ರಿ ಬಡಿಗೇರ್, ಕುಮಾರಿ ಲಕ್ಷ್ಮೀ ಸಂಕ ಹಾಗೂ ಶಾಲೆಯ ಸಮಸ್ತ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗ, ಮುದ್ದು ವಿದ್ಯಾರ್ಥಿಗಳು ಹಾಗೂ ಪಾಲಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.
ಎಲ್ಲರೂ ಮಾಡಿ. Do all of you, do all of you.